ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಹಾಗೆ ನಿಮ್ಮ ಪ್ರೀತಿಯ ಚಾನಲ್ ಆದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಇಂಡಿಕಾ ಕಾರ್ ಮಾರಾಟಕ್ಕೆ ತಂದಿದ್ದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬರೆದಿರ್ತಾರೆ ಫ್ರೆಂಡ್ಸ್, ಅದರ ಮ್ಯಾಗ ಅಷ್ಟೇ ಟಚ್ ಮಾಡಿದರೆ ಟಚ್ ಮಾಡಿದರೆ ನಿಮ್ಗೆ ನಮ್ಮ ವಿಡಿಯೋಗಳು ನೀವೇನು ಸರ್ಚ್ ಮಾಡ್ತಿರ್ತಾರೆ ಹುಡುಕ್ತಿರ್ತೀರಲ್ಲ, ಅದನ್ನು ಹುಡುಕೋ ಅವಶ್ಯಕತೆ ಇಲ್ಲ. ಅವು ತಾವಾಗಲೇ ಬಂದು ನಿಮಗೆ ತಲುಪ್ತಾವೆ. ಅವು ನೋಡಿಬಿಟ್ಟು ವಾಹನಗಳನ್ನು ಕೊಂಡ್ಕೋಬೋದು. ಹಾಗೆ ಸಬ್ಸ್ಕ್ರೈಬ್ ಮೇಲೆ ಬ ಬಟನ್ ಮೇಲೆ ಆಲ್ ಅಂತ ಇರ್ತದೆ ಫ್ರೆಂಡ್ಸ್, ಆಲ್ ಟಚ್ ಮಾಡಿದರೆ ಏನು ಪ್ರತಿಯೊಂದು ನೋಟಿಫಿಕೇಷನ್ ಮೂಲಕ ನಿಮಗೆ ವಿಡಿಯೋಗಳು ಬಂದು ತಲುಪ್ತಾವೆ. ಓಕೆ ಫ್ರೆಂಡ್ಸ್, ಗಾಡಿ ಬಗ್ಗೆ ಡೀಟೇಲ್ ತಿಳ್ಕೊಣ. ಡೀಟೇಲ್ ನೋಡೋದಾದರೆ ಇದು ಎರಡು ಸಾವಿರ ಹತ್ತರ ಮಾಡಲ್ ಗಾಡಿ ಇಂಡಿಕಾ ಕಾರ್ ಫ್ರೆಂಡ್ಸ್ ಇದೆ. ಒಳ್ಳೆ ಗುಡ್ ಕಂಡೀಷನಲ್ಲಿ ಕೂಡ ಇದೆ. ಈಗ ರೀಸೆಂಟಾಗಿ ಆಯಿಲ್ ಚೇಂಜ್ ಕೂಡ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ, ಗಾಡಿ ಸರ್ವಿಸ್ ಕೂಡ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಓನರ್ ನೋಡೋದಾದರೆ ನಾಲ್ಕನೇ ಓನರ್ ಗಾಡಿ ಫ್ರೆಂಡ್ಸ್ ಇದೆ. ನೀವು ತೊಗೊಂಡ್ರೆ ಫಿಫ್ತ್ ಓನರ್ ಆಗ್ತೀರಾ, ಅಂದರೆ ಐದನೇ ಓನರ್ ಆಗ್ತೀರಾ. ಇನ್ನು ಎರಡು ನಾಲ್ಕು ಪ ವಿಂಡೋ ಕೂಡ ಪವರ್ ವಿಂಡೋ ಇದಾವೆ. ಒಳ್ಳೆ ಗುಡ್ ಕಂಡೀಷನಲ್ಲಿದೆ ಗಾಡಿ ಬಂದುಬಿಟ್ಟು. ಎರಡು ಸಾವಿರ ಹತ್ತರ ಮಾಡಲ್ ಫ್ರೆಂಡ್ಸ್ ಇದು ಗಾಡಿ ಬಂದುಬಿಟ್ಟು. ಇನ್ನು ಗಾಡಿ ಇನ್ಶೂರೆನ್ಸ್ ನೋಡೋದಾದರೆ ಇವ ಇನ್ನೂ ಆರು ತಿಂಗಳಿದೆ ಅಂತೆ. ಇನ್ನೂ ಆರು ತಿಂಗಳ ತನಕ ಗಾಡಿ ಓಡಿಸ್ಬೋದು ನೀವು. ಇನ್ನು ಅದರ ಈಗ ಗಾಡಿ ಎಫ್ ಸಿ ನೋಡೋದಾದರೆ ಈ ವರ್ಷ ಹುಡ್ಕೊಂಡ್ರೆ ಇನ್ನೂ ಮೂರು ವರ್ಷ ಇದೆ ಅಂತ ಹೇಳ್ತಾ ಇದ್ದಾರೆ ಮಾಲಕರು. ಎಫ್ ಸಿ ಮೂರು ವರ್ಷ ಆದಮೇಲೆ ಕಟ್ಟಬೇಕಾಗುತ್ತೆ. ಇನ್ನು ಗಾಡಿ ಲೊಕೇಶನ್ ನೋಡೋದಾದ್ರೆ ಬೆಳಗಾವಿ ಡಿಸ್ಟಿಕ್, ಅಥಣಿ ತಾಲೂಕು, ಐಗಳಿ ಎಂಬ ಗ್ರಾಮದಲ್ಲಿದೆ ಫ್ರೆಂಡ್ಸ್. ನಿಮಗೇನಾದರೂ ಅದು ಮಾಹಿತಿ ಅಥವಾ ಹೆಚ್ಚಿನ ಮಾಹಿತಿ, ವಿಳಾಸ, ಅಡ್ರೆಸ್ ಬಗ್ಗೆ ಗೊತ್ತಾಗಲಿಲ್ಲ ಅಂದರೆ ಕೆಳಗಡೆ ನಂಬರ್ ಇರುತ್ತೆ, ಓನರ್ ನಂಬರ್ ಅಂತೇಳಿ. ಆ ನಂಬರಿಗೆ ಕಾಲ್ ಮಾಡಿದರೆ ನಿಮ್ಗೆ ಪ್ರತಿಯೊಂದು ಅವ್ರು ಮಾಹಿತಿ ಕೊಡ್ತಾರೆ. ಇನ್ನು ಅದೇ ರೀತಿ ಯಾರು ಕೂಡ ಟೈಮ್ ಪಾಸ್ಗೋಸ್ಕರ ಕಾಲ್ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಏಕೆಂದರೆ ಸುಮ್ಮನೆ ಟಾ ತೊಗೊಳ್ಳಾರ ಟೈಮ್ ಪಾಸ್ ಮಾಡ್ತಿರ್ತಾರಲ್ಲ, ಕೇಳೋದು ಬಿಡೋದು ಕೇಳೋದು ಬಿಡೋದು ಮಾಡ್ತಿರ್ತಾರಲ್ಲ ಅಂಥವ್ರಿಗೆ ಹೇಳ್ತಾ ಇರೋದು. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು ಪಕ್ಕ ಕಾಲ್ ಮಾಡ್ಬೋದು, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಇನ್ನು ಅದೇ ರೀತಿಯಾಗಿ ಗಾಡಿ ಬಗ್ಗೆ ಹೇಳಬೇಕಪ್ಪ ಅಂದರೆ ಇಂಜನ್ ಫುಲ್ ಕಂಡೀಷನ್ ಅದೆಲ್ಲ ಅಂತ ಹೇಳ್ತಿದ್ದಾರೆ ಮಾಲಕರು. ಇನ್ನು ಡೈರೆಕ್ಟಾಗಿ ನಾವು ಇದ್ರ ಬಗ್ಗೆ ಪ್ರೈಸ್ ಬಗ್ಗೆ ಹೋಗ್ಬಿಡೋಣ. ಇನ್ನು ಇದ್ರ ಪ್ರೈಸ್ ನೋಡೋದಾದರೆ ಫ್ರೆಂಡ್ಸ್, ಇದು ಒಂದು ಲಕ್ಷ ಇಪ್ಪತ್ತು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಇದು ಕೂಡ ಫಿಕ್ಸ್ ಪ್ರೈಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ನೀವು ಒಂದು ಸಲ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿ ಬಗ್ಗೆ, ಇಂಜನ್ ಬಗ್ಗೆ ಚೆಕ್ ಮಾಡಿಬಿಟ್ಟು ನೀವು ಕೂಡ ವ್ಯಾಲ್ಯೂಯೇಷನ್ ಮಾಡ್ಬೋದು. ಈ ಗಾಡಿಗೆ ಇಷ್ಟು ಕೊಟ್ರೆ ನಮಗೆ ಒಳ್ಳೆಯದಾಗುತ್ತೆ ಇಷ್ಟು ಅಂತೇಳಿ ನೀವು ಇಂಜನ್ ನೋಡಿದ್ರೆ ಗೊತ್ತಾಗುತ್ತೆ, ಟೈರ್ ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಸಲ ಹೊಡೆದು ನೋಡ್ರೆ ಎಲ್ಲ ಗೊತ್ತಾಗುತ್ತೆ. ಇದು ಇಂಡಿಕಾ ಕಾರ್ ಫ್ರೆಂಡ್ಸ್ ಇದು. ಇನ್ನು ಅದೇ ರೀತಿಯಾಗಿ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ರೆ ನಮ್ಮ ವಾಟ್ಸಪ್ ನಂಬರ್ ಅರವತ್ತ್ನಾಲ್ಕು ನಂಬರ್ ಲಾಸ್ಟ್ ಶೋ ಆಗುತ್ತೆ, ಅದಕ್ಕೆ ಸೆಂಡ್ ಮಾಡಿದ್ರೆ ನೀವು ಕುಂತಲ್ಲೇ ನಿಮ್ಮ ವಾಹನಗಳ ಮಾರಾಟ ಮಾಡೋದ್ರಿಂದ, ಡೈರೆಕ್ಟಾಗಿ ಗ್ರಾಹಕರಿಗೆ ಸೇಲ್ ಮಾಡೋದ್ರಿಂದ ಹೆಚ್ಚಿನ ಲಾಭಾಂಶ ದೊರೆಯುತ್ತೆ. ಆವಾಗ ನೀವು ಲಾಭ ಪಡ್ಕೋಬೋದು ಅಂತ ಹೇಳ್ಕೊಬೋದು ಫ್ರೆಂಡ್ಸ್. ಅದೇ ರೀತಿಯೂ ಕೂಡ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಅಡ್ವಾನ್ಸ್ ಅಥವಾ ಆನ್ಲೈನ್ ಮಾಡೋದ್ರಿಂದ ಹೇಳ್ತಿರ್ತಾರೆ ಅವರು, ಗಾಡಿ ಪಾರ್ಟಿ ಬಂದಿದೆ ಸರ್ ತೊಗೊತಾ ಇದ್ದಾರೆ, ನೀವು ಒಂದು ಐದು ಸಾವಿರ ಅಥವಾ ಹತ್ತು ಸಾವಿರ ಕೊಟ್ಟು ಬುಕ್ ಮಾಡಿ, ಅಂದರೆ ನಿಮ್ಮ ಹೆಸರಲ್ಲಿ ನಾವು ಇಟ್ಟಿರ್ತೇವೆ, ನೀವು ಬಂದು ತೊಗೊಳ್ಳಿ, ಈ ಥರ ಏನೋ ಮೋಸ ಮಾಡ್ತಿರ್ತಾರೆ. ಆ ಥರ ಹೇಳುವರಿಗೆ ಯಾವತ್ತೂ ಆನ್ಲೈನ್ ಪೇಮೆಂಟ್ ಐತಿ ಮಾಡೋಕೆ ಹೋಗಬೇಡಿ. ನೀವು ಯಾವಾಗಲೂ ಗಾಡಿ ಕೊಂಡ್ಕೊಳ್ಳಾಗ ರೋಕ ರೊಕ್ಕ ಕೊಟ್ಟು ಅಂದ್ರೇ ಈ ಕಡೆ ರೊಕ್ಕ ಈ ಕಡೆ ಗಾಡಿ ಆ ಥರ ಮಾಡಿ ನೀವು ಕೊಂಡ್ಕೊಂಡ್ರೆ ಇನ್ನೂ ಉತ್ತಮ ಅಂತ ಹೇಳ್ಬೋದು. ಯಾವುದು ಪ್ರಾಬ್ಲಮ್ ಇರಲ್ಲ ಹಂಗೆ ಕೊಂಡ್ಕೊಂಬಿಟ್ರೆ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಹೆಲ್ಪ್ ಆಗ್ತಾಯಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳ್ಕೊಳ್ಳಿ, ತಿಳಿಸಿ ನಮಗೆ, ಹಾಗೆ ನಮಗೂ ಖುಷಿಯಾಗುತ್ತೆ, ನಮ್ಮ ಮತ್ತೊಬ್ರಿಗೆ ಹೆಲ್ಪ್ ಆಗ್ತದೆ ಅಂತ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching. ನಮಸ್ಕಾರ.